ಮುತ್ಯಾಲಮ್ಮ ಸೇವಾದತ್ತಿ, ದೊಡ್ಡಬಳ್ಳಾಪುರ, ಶಾಂತಿನಗರ. ಇವತ್ತು ಏನು ಶ್ರೀ ಆಯುಧ ಪೂಜೆಯ ನವರಾತ್ರಿ ಪ್ರಯುಕ್ತ ಶ್ರೀ ತಾಯಿ ಮುತ್ಯಾಲಮ್ಮನವರಿಗೆ ವಿಶೇಷವಾದ ಅಲಂಕಾರಗಳು ಹನ್ನೊಂದು ದಿವಸಗಳು ಮಾತ್ರ ಬಹಳ ಚೆನ್ನಾಗಿ ನವರಾತ್ರಿ ದಿವಸದಲ್ಲಿ ಚೆನ್ನಾಗಿ ನಡ್ಕೊಂಡ್ ಬರ್ತಾ ಇದೆ. ವಿಶೇಷವಾಗಿ ಶ್ರೀ ಶ್ರೀ ಮುತ್ಯಾಲಮ್ಮ ಸೇವಾದತ್ತಿಯ ಟ್ರಸ್ಟಿನ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು, ಖಜಾನ್ಸಿಗಳು, ಬ- ಎಲ್ಲ ಟ್ರಸ್ಟಿನ ನಿರ್ದೇಶಕರು ಎಲ್ಲ ಸೇರಿ ಒಮ್ಮತದಿಂದ ಈ ಕಾರ್ಯವನ್ನು ಬಹಳ ವಿಜೃಂಭಣೆಯಿಂದ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದರಲ್ಲೂ ಸಹ ಹೆಚ್ಚಿನಾಗಿ ಭಕ್ತಾದಿಗಳು, ಆ ತಾಯಿಯ ಕೃಪೆ ಬಹಳ ಮಹಿಮೆ ಬಹಳ ಜಾಸ್ತಿ ಇದೆ. ಅದರಿಂದ ಈ ನವರಾತ್ರಿಯಲ್ಲಿ ಪ್ರತಿಯೊಬ್ಬ ಟ್ರಸ್ಟಿಗಳು, ಭಕ್ತಾದಿಗಳು ವಿಶೇಷವಾದಂಥ ಅಲಂಕಾರವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಈ ದಿವಸ ಆ, ಶುಕ್ರವಾರ ಐದನೇ ದಿವಸ ಅರಿಶಿನ ಕುಂಕುಮ ಅಲಂಕಾರ. ಅರಿಶಿನ ಕುಂಕುಮದ ಅಲಂಕಾರ ಬಹಳ ಶಾಂತಿ. ಯಾಕಂದ್ರೆ ತಾಯಿ ಹೆಣ್ಮಕ್ಳ ಮಾತೆಯರಿಗೆ ಇವತ್ತು ಅರಿಶಿನ ಕುಂಕುಮ ಅಂದ್ರೆ ಬಹಳ ವಿಶಿಷ್ಟವಾದ್ದು. ಅದಕ್ಕೆ ಬಹಳ ಯೋಚನೆ ಮಾಡಿ ಶ್ರೀ ದೊಡ್ಡನಂಜುಂಡಪ್ಪ ಮತ್ತು ಮಕ್ಕಳಾದಂಥ ಡಿ ಎನ್ ತಿಮ್ಮರಾಜು ಮತ್ತು ಕುಟುಂಬದವರು, ಸಹೋದರರೆಲ್ಲ ಸೇರಿ ಅರಿಶಿನ ಕುಂಕುಮ ಅಲಂಕಾರವನ್ನು ಮಾಡ್ಬೇಕಂತ ಕುಟುಂಬ ತೀರ್ಮಾನಗೊಂಡು ಇವತ್ತು ಅಲಂಕಾರ ಮಾಡಿದ್ದೀವಿ. ಆ ತಾಯಿಯ ಕೃಪೆ ಸದಾ ಎಲ್ಲಾರ್ಗೂ ಇರಲಿ. ಎಲ್ಲ ಭಕ್ತಾದಿಗಳು, ಸ್ನೇಹಿತರೆಲ್ಲ ಬಂದಿದ್ದಾರೆ. ಅವ್ರಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಈ ಕಾರ್ಯಕ್ರಮ ಹೆಚ್ಚಿನಾಗಿ ನಡ್ಕೊಂಡು ಹೋಗ್ಲಿಂದ ಸಂಜೆವರೆಗೂ ಬಹಳ ವಿಜೃಂಭಣೆಯಿಂದ ಭಕ್ತಾದಿಗಳು ಬರ್ತಾರೆ. ಆ ಭಕ್ತಾದಿಗಳೇ ಸದಾ ತಾಯಿ ಅಷ್ಟಲಕ್ಷ್ಮಿಯಾಗಿ ಎಲ್ಲಾರನ್ನು ಆಶೀರ್ವಾದ ಮಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಮಾತು ಹೇಳಿ ಈ ಟ್ರಸ್ಟಿನ ಒಬ್ಬ ಕಾರ್ಯಾಧ್ಯಕ್ಷನಾಗಿ ನಾನು ಮಾತು ಮುಗಿಸ್ತೀನಿ. ಶ್ರೀ ಶ್ರೀ ಮುತ್ಯಾಲಮ್ಮ, ನಮಸ್ಕಾರ.